ಹನುಮಂತ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven. Ron taluk ದಂಡಾಧಿಕಾರಿಗಳ ಕಚೇರಿ ರಾತ್ರಿ ಏಳು ಗಂಟೆಯಾದರೂ ಬಾಗಿಲು ಮುಚ್ಚುವುದೇ ಇಲ್ಲ. ಆದರೆ ಪ್ರತಿನಿತ್ಯ ರಾತ್ರಿ ಮತ್ತು ಮಧ್ಯಾಹ್ನ ಹನುಮಂತ ರಜಪೂತ್ ಎಂಬ ವ್ಯಕ್ತಿ, ಇವನು ಸರ್ಕಾರಿ ನೌಕರನೂ ಅಲ್ಲ, ಕಚೇರಿಯ ಸಿಬ್ಬಂದಿಯೂ ಅಲ್ಲ. ಆದರೂ ಪ್ರತಿನಿತ್ಯ ಕೆಲವು ಸಿಬ್ಬಂದಿಗಳ ಜೊತೆ ಮಧ್ಯಾಹ್ನ ಹರಟೆ ಹೊಡೆಯುತ್ತಾ ರಾತ್ರಿಯಾದರೆ ಸಾಕು ರೋಣ ತಾಲೂಕು ದಂಡಾಧಿಕಾರಿಗಳ ಜೊತೆ ಗುಪ್ತ ಮಾತುಕತೆ ನಡೆಸುತ್ತಾನೆ. ಇವನಿಗೂ ತಾಲೂಕು ದಂಡಾಧಿಕಾರಿಗಳಿಗೂ ಏನು ಸಂಬಂಧ ಎಂಬುದು ಸಾರ್ವಜನಿಕ ವಲಯಗಳಲ್ಲಿ ಮಾತುಗಳು ಕೇಳಿಬರುತ್ತಿವೆ. ದಿನನಿತ್ಯ ಕಚೇರಿಯಲ್ಲಿ ಇವನಿಗೆ ಏನು ಕೆಲಸ ಎಂಬುದು ಗುಪ್ತವಾಗಿದೆ. ತಾಲೂಕು ದಂಡಾಧಿಕಾರಿಗಳೇ, ಇವನಿಗೆ ಇಷ್ಟು ಸಲಿಗೆ ಏಕೆ? ಇವನು ನಿಮ್ಮ ಸಿಬ್ಬಂದಿಯೇ ಅಥವಾ ಅಧಿಕಾರಿಯೇ ಎಂಬುದನ್ನು ಸಾರ್ವಜನಿಕರಿಗೆ ಮನವರಿಕೆ ಮಾಡಬೇಕಾಗಿದೆ. ಕಚೇರಿ ಹಿಂದೆ ಮಾತನಾಡುವಂಥದ್ದು ಇವನ ಹತ್ತಿರ ಏನಿದೆ ಎಂಬುದು ಸಾರ್ವಜನಿಕರನ್ನ ಚಿಂತೆಗೀಡು ಮಾಡಿದೆ. ದೊಡ್ಡ ದೊಡ್ಡ ಅಧಿಕಾರಿಗಳ ಜೊತೆ ಇವನ ಸಲುಗೆ ನೋಡಿದರೆ ಎಂಥವರನ್ನೂ ದಿಗ್ಭ್ರಮೆಗೊಳಿಸುತ್ತದೆ. ಇಂಥವರಿಂದ ದೊಡ್ಡ ದೊಡ್ಡ ಅಧಿಕಾರಿಗಳು ದೂರ ಉಳಿಯುತ್ತಾರಾ ಕಾದು ನೋಡಬೇಕಿದೆ. ಈ ಹಿಂದೆ ಕೆಲವು ಪತ್ರಿಕೆಗಳಲ್ಲಿ ಸ್ಯಾಂಟ್ರೋ ರವಿ ಇವನದೇ ಕಾರುಬಾರು ಎಂಬ ಸುದ್ದಿಗಳು ಬಂದು ಹೋಗಿವೆ. ಆದರೆ ಸ್ಯಾಂಟ್ರೋ ರವಿ ಯಾರು ಎಂಬುದು ಇನ್ನೂ ನಿಗೂಢವಾಗಿದೆ. ಮುಂದೆ ಈ ಪ್ರಕರಣವು ಬಯಲಿಗೆ ಬರಬಹುದು ಎಂಬುದನ್ನು ಕಾದು ನೋಡಬೇಕಿದೆ. Bheem Dhwani News seven.